ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಮ್ಮ ಅಡ್ವಾನ್ಸ್ ಕೆಪಿ ಜ್ಯೋತಿಷ್ಯ ತರಗತಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ತಿಂಗಳು 20ನೇ ತಾರೀಕು ಅಡ್ವಾನ್ಸ್ ಕೆಪಿ ಜ್ಯೋತಿಷ್ಯ ತರಗತಿ ಪ್ರಾರಂಭ ಆಗ್ತಾಯಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ಕೆಳಗಡೆ ತೋರಿಸಿರೋಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ, ನಿಮಗೆ ಡೀಟೇಲ್ಸ್ಗಳನ್ನ ಕಳಿಸ್ಕೊಡ್ತೀವಿ. ಹಾಗೆ ಈ ಸಲ ನಡೀತಿರುವಂಥ ತರಗತಿ ಬಂದು 18ರಿಂದ 20 ದಿವಸದವರೆಗೂ ಈ ತರಗತಿ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥ ವ್ಯಕ್ತಿಗಳು ಈ ತರಗತಿನ ಮಿಸ್ ಮಾಡ್ಕೋಬೇಡಿ, ಈ ತರಗತಿಗೆ ಜಾಯ್ನ್ ಆಗಿ. ತುಂಬ ವಿಚಾರಗಳನ್ನು ಕೊಡ್ತಾಯಿದ್ದೀವಿ. ಈ ತರಗತಿ ಬಂದು ಜಸ್ಟ್ ನಿಮಗೆ ಬರೀ 6,000 ರೂಪಾಯಿಗೆ ಈ ತರಗತಿನ ಮಾಡ್ತಾಯಿದ್ದೀವಿ, ಓಕೆನಾ? ಇವಾಗ ಇದಕ್ಕೆ ತುಂಬ ಜಾಸ್ತಿ ದುಡ್ಡು ಆ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಕಡಿಮೆ ದುಡ್ಡಿಗೆ ಈ ತರಗತಿನ ಮಾಡ್ತಾಯಿದ್ದೀವಿ. ಅದರಲ್ಲೂ 18ರಿಂದ 20 ದಿವಸದವರೆಗೂ ಈ ತರಗತಿ ಇರುತ್ತೆ. ಮತ್ತು ಈ ತರಗತಿಗೆ ಸಂಬಂಧಪಟ್ಟಂಗೆ ನಿಮಗೆ ಆ್ಯಪು ಕೊಡ್ತೀವಿ. ನಮ್ಮದೇ ಆದಂತಹ ಕೆಪಿ ಜ್ಯೋತಿಷ್ಯ ಆ್ಯಪನ್ನು ನಿಮಗೆ ಸಿಗುತ್ತೆ, ಮತ್ತು PDF ಸಿಗುತ್ತೆ, ಮತ್ತು ವೀಡಿಯೋಗಳು ಸಹಿತ ಸಿಗುತ್ತೆ. ಹಾಗಾಗಿ ನೀವು ಇದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ತುಂಬ ಕಡಿಮೆ ಅಮೌಂಟಿಗೆ ಈ ತರಗತಿನ ಮಾಡಿಕೊಡ್ತಾಯಿದ್ದೀವಿ. ಎಲ್ಲೂ ಸಹಿತ ಸಿಗೋದಿಲ್ಲ, ಓಕೆನಾ? ಯಾರು ಸಹಿತ ನಿಮಗೆ ಇಷ್ಟು ಕಡಿಮೆಗೆ ಜ್ಯೋತಿಷ್ಯ ತರಗತಿನ ಹೇಳ್ಕೊಡೋದಿಲ್ಲ. ಅದರಲ್ಲೂ 18ರಿಂದ 20 ದಿವಸದವರೆಗೂ ಈ ತರಗತಿನ ಯಾರೂ ಮಾಡಲ್ಲ. ಹಾಗಾಗಿ ಈ ತರಗತಿನ ಪ್ರತಿಯೊಬ್ಬರಿಗೂ ತಲುಪಬೇಕು, ಪ್ರತಿಯೊಬ್ಬರು ಈ ತರಗತಿನ ಕಲ್ತ್ಕೋಬೇಕು, ಕೆಪಿ ಜ್ಯೋತಿಷ್ಯ ಪ್ರತಿಯೊಬ್ಬರು ಯೂಸ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ತರಗತಿನ ಮಾಡ್ತಾಯಿದ್ದೀವಿ. ಯಾವುದೇ ಕಾರಣಕ್ಕೂ ಈ ತರಗತಿನ ಮಿಸ್ ಮಾಡ್ಕೋಬೇಡಿ. ಈ ತರಗತಿಲಿ ಏನೆಲ್ಲ ಇರುತ್ತೆ ಅನ್ನೋದು ಸಹಿತ ನಿಮಗೆ ತಿಳಿಸ್ಕೊಡ್ತೀನಿ. ಕೆಪಿ ಜ್ಯೋತಿಷ್ಯ ಕಲಿಯೋದ್ರಿಂದ ಏನೆಲ್ಲ ಬೆನಿಫಿಟ್ಟು, ವೇದಿಕ್ ಜ್ಯೋತಿಷ್ಯಕ್ಕೂ ಕೆಪಿ ಜ್ಯೋತಿಷ್ಯಕ್ಕೂ ಏನೆಲ್ಲ ವ್ಯತ್ಯಾಸ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಸುಮಾರು ಜನ ಕೆಪಿ ಜ್ಯೋತಿಷ್ಯ ಅಂದರೆ ಏನು ಅಂತ ಕೇಳ್ತೀರ. ಕೆಪಿ ಜ್ಯೋತಿಷ್ಯ ಅಂತಂದರೆ, ಕೆಪಿ ಅಂತಂದರೆ ಕೃಷ್ಣಮೂರ್ತಿ ಪದ್ಧತಿ ಅಂತ ಅರ್ಥ, ಓಕೆನಾ? KS ಕೃಷ್ಣಮೂರ್ತಿಯವರು ಈ ಸಬ್ಜೆಕ್ಟನ್ನು ಹುಟ್ಟಾಕ್ತವ್ರು, ಓಕೆನಾ? ಈ ಸಬ್ಜೆಕ್ಟ್ ತಂದಿದ್ದೆ ಆ ವ್ಯಕ್ತಿ. ಹಾಗಾಗಿ ಇದನ್ನು ಕೆಪಿ ಜ್ಯೋತಿಷ್ಯ ಅಂತ ತಗೊತೀವಿ. ಈ ಜ್ಯೋತಿಷ್ಯ, ಈ ಕೆಪಿ ಜ್ಯೋತಿಷ್ಯ ಹೇಗೆ ಬಂತಪ್ಪ ಅಂತಂದರೆ, ಪ್ರತಿಯೊಂದು ಸಬ್ಜೆಕ್ಟಿಗೂ ಮೂಲ ಬಂದು ವೇದಿಕ್ ಜ್ಯೋತಿಷ್ಯನೇ. ವೇದಿಕ್ ಜ್ಯೋತಿಷ್ಯದಿಂದನೇ ಕೆಪಿ ಜ್ಯೋತಿಷ್ಯ ಬಂದಿರೋದು. ಈ ವೇದಿಕ್ ಜ್ಯೋತಿಷ್ಯ ತುಂಬ ದೊಡ್ಡ ಸಬ್ಜೆಕ್ಟ್, ಓಕೆನಾ? ಇದು ಸಮುದ್ರ ಇದ್ದಂಗೆ. ಇದನ್ನು ನಾವು ತುಂಬ ಟೈಮ್ ಕೊಟ್ಟು ಕಲಿಬೇಕು, ಬಟ್ ಅದು ಆಗಲ್ಲ. ಸುಮಾರು ಜನಕ್ಕೆ ಇಂಟ್ರೆಸ್ಟ್ ಹೊಂಟೋಗ್ಬಿಡುತ್ತೆ. ಕೆಪಿ ಕೃಷ್ಣಮೂರ್ತಿಯವರು ಇದನ್ನು ಸಿಂಪ್ಲಿಫೈಸ್ ಮಾಡಿದ್ದಾರೆ. ವೇದಿಕ್ ಜ್ಯೋತಿಷ್ಯದಲ್ಲಿ ನಾವು ಪ್ರತಿಯೊಂದು ವಿಚಾರನ ಅರ್ಥ ಮಾಡ್ಕೊಂಡು ಫಲ ವಿಮರ್ಶೆ ಮಾಡೋಕ್ಕೆ ತುಂಬ ಜ್ಞಾನ ಬೇಕು, ತುಂಬ ಮೇಧಾಶಕ್ತಿ ಇರಬೇಕು. ಅಂಥ ವ್ಯಕ್ತಿಗೆ ಮಾತ್ರನೇ ವೇದಿಕ್ ಜ್ಯೋತಿಷ್ಯ ಒಲಿಯೋದು. ನಾರ್ಮಲಾಗಿರುವಂಥವ್ರಿಗೂ ಕಲಿಬೇಕಂತ ಆಸೆ, ಆದರೆ ವೇದಿಕ್ ಜ್ಯೋತಿಷ್ಯನ ಕಲಿಯೋಕ್ಕಾಗಲ್ಲ. ಏನಕ್ಕಪ್ಪ ಅಂತಂದರೆ ತುಂಬ ಟೈಮ್ ಬೇಕು ಅದಕ್ಕೆ ಕಲಿಬೇಕು ಅಂತಂದರೆ ಕಷ್ಟ ಆಗುತ್ತೆ. ಆದರೆ ಕೆಪಿ ಜ್ಯೋತಿಷ್ಯ ಆಗಲ್ಲ. ತುಂಬ ಸಿಂಪ್ಲಿಫೈಸ್ ಮಾಡಿ ನಿಮಗೆ ಕೆಪಿ ಜ್ಯೋತಿಷ್ಯದಲ್ಲಿ ಕಾಂಬಿನೇಷನ್ ಮುಖಾಂತರ ನಿಮಗೆ ಹೇಳ್ಕೊಟ್ಬಿಟ್ರು ಕೃಷ್ಣಮೂರ್ತಿಯವರು. ಹಾಗಾಗಿ ಇದನ್ನು KP astrology ಅಂತ ತಗೊತೀವಿ, ಕೃಷ್ಣಮೂರ್ತಿ ಪದ್ಧತಿ ಅಂತ, ಓಕೆನಾ? ಹಾಗಾಗಿ ಈ ಸಬ್ಜೆಕ್ಟು ತುಂಬ ತುಂಬ ಈಸಿ. ಇವಾಗ ಯಾವುದೇ ಒಂದು ವಿಚಾರ ತಗೊಳ್ಳಿ, ಮನುಷ್ಯನ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ಇಂಪಾರ್ಟೆಂಟ್ ಆದ ಘಟನೆಗಳು, education, health, job, business, marriage, child birth, ಈ ರೀತಿ ಏನೇನೆಲ್ಲ ವಿಚಾರಗಳು ಬರುತ್ತೆ ಇದೆಲ್ಲದೂ ಸಹಿತ ನಾವು ಸಿಂಪ್ಲಿಫೈಸ್ ಮಾಡಿ ನಾವು ಕೆಪಿ ಜ್ಯೋತಿಷ್ಯದಲ್ಲಿ ನೋಡ್ಬೋದು. ವೇದಿಕಲ್ಲಿ ಇದೆಲ್ಲದನ್ನು ನೋಡಬೇಕಂತಂದರೆ ತುಂಬ ಟೈಮ್ ಬೇಕು. ಇವಾಗ ಯಾರೋ ಒಬ್ಬರು Vedic Astrology ಇದ್ದಾರೆ ಅಂದ್ಕೊಳ್ಳಿ, ಅವ್ರಿಗೆ ನೋಡೋಕ್ಕೆ ನಿಮಗೆ ಒಂದು ದಿವಸ ತೊಗೊತಾರೆ, 2 ದಿವಸ ತೊಗೊತಾರೆ, ತೊಗೊಂಡು ಆ ನಂತರ ಅದನ್ನು ನೋಡಿ ನಿಮಗೆ 1 ಅವರ್ 2 ಅವರ್ ನೋಡ್ಕೊಂಡು ಫಲ ವಿಮರ್ಶೆ ಮಾಡ್ತಾರೆ. ಓಕೆ, ನೀವು ಕೇಳೋಂಥ ಪ್ರಶ್ನೆಗಳಿಗೆ ಅವರೆಲ್ಲ ಹುಡುಕಿಟ್ಕೋಬೇಕು. ಬಟ್ ಕೃಷ್ಣಮೂರ್ತಿ ಪದ್ಧತಿ ಆಗಲ್ಲ. ನೋಡ್ತಿದ್ದಂಗೆ ಜಸ್ಟ್ 5 ನಿಮಿಷದಲ್ಲೇ ಅವ್ರ ಭವಿಷ್ಯ ಏನು ಅಂತ ನೀವು ತಿಳ್ಕೊಂಬಿಡ್ತೀರ. ಅವ್ರ ಎಜುಕೇಷನ್ ಹೇಗಿದೆ, ಜಾಬ್ ಹೇಗಿದೆ, ಇವ್ರಿಗೆ ಜಾಬ್ ಚೆನ್ನಾಗಿದೆಯಾ ಅಥವಾ ಬಿಸ್ನೆಸ್ ಚೆನ್ನಾಗಿದೆಯಾ, ಅಥವಾ ಇವರಿಗೆ ಮ್ಯಾರೇಜ್ ಲೈಫ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಈ ರೀತಿ ಚೈಲ್ಡ್ ಬರ್ತ್ ಆಗುತ್ತೋ ಆಗಲ್ವಾ, ಹೆಲ್ತ್ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ಎಜುಕೇಷನ್ ಹೇಗಿರುತ್ತೆ, ಚೆನ್ನಾಗಿ ಮಾಡ್ತಾರೋ ಚೆನ್ನಾಗಿ ಮಾಡಲ್ವೋ, ಈ ಥರ ಪ್ರತಿಯೊಂದು ವಿಚಾರನೂ ಸಹಿತ ನಾವು ಈ ಕೆಪಿ ಜ್ಯೋತಿಷ್ಯದಲ್ಲಿ ನೋಡಿ ತಿಳ್ಕೊಬೋದು ತುಂಬ ಈಸಿಯಾಗಿ. ಕೆಪಿ ಜ್ಯೋತಿಷ್ಯ ಯಾರೆಲ್ಲ ಕಲ್ತಿದ್ದಾರೆ ಅವ್ರಿಗೆ ಬರೀ 5 ನಿಮಿಷ ಸಾಕು ಒಂದು ಜಾತಕ ನೋಡೋಕ್ಕೆ. ಜಾತಕ ನೋಡಿ ಪಟ ಪಟ ಅವ್ರು ಎಲ್ಲ ಹೇಳ್ಬಿಡ್ತಾರೆ, ನೋಡಪ್ಪ ಈ ಭಾವ ಹೇಗಿದೆ, ಈ ಭಾವ ಕೆಟ್ಟಿದೆ ಕೆಟ್ಟಿಲ್ಲ, ಈ ಭಾವ ಚೆನ್ನಾಗಿದೆ ಚೆನ್ನಾಗಿಲ್ಲ, ಈ ಭಾವದಲ್ಲಿ ಯಾವ ರೀತಿ ಫಲ ಸಿಗ್ತಿದೆ ಸಿಗ್ತಿಲ್ಲ, ಇದೆಲ್ಲ ವಿಚಾರಗಳನ್ನು ನೋಡಿ ತಿಳ್ಕೊಬೋದು. ಈ ರೀತಿ ವಿಚಾರಗಳನ್ನು ತಿಳ್ಕೊಬೇಕು, ಬೇಗ ಅರ್ಥ ಮಾಡ್ಕೋಬೇಕು ಅಂತಂದರೆ ಕೆಪಿ ಜ್ಯೋತಿಷ್ಯನ ಕಲ್ತ್ಕೊಳ್ಳಿ. ಕೆಪಿ ಜ್ಯೋತಿಷ್ಯನ ಕಲ್ತ್ಕೊಂಡು ಆ ನಂತರ ನೀವು ವೇದಿಕ್ಕು ಇದೆಲ್ಲ ಕಲಿಯೋಕ್ಕೆ ಹೋದಾಗ ನಿಮಗಿನ್ನೂ ನೀಟಾಗಿ ಅರ್ಥ ಆಗುತ್ತೆ, ತುಂಬ ಬೇಗ ಅದನ್ನು ಅರ್ಥ ಮಾಡ್ಕೊತೀರ. ಆದರೆ ನೀವು ಸ್ಟಾರ್ಟಿಂಗಲ್ಲೇ ವೇದಿಕ್ ಕಲಿಯೋಕ್ಕೆ ಹೋದಾಗ ಏನಪ್ಪ ಆಗುತ್ತೆ ಅಂತಂದರೆ ತುಂಬ ಲಾಂಗ್ ಟೈಮ್ ಆಗುತ್ತೆ. ಅದು ತುಂಬ ಲಾಂಗ್ ಟೈಮ್ ಕಲಿಯೋಷ್ಟಿಗೆ ನಿಮಗೆ ಆಸಕ್ತಿ ಅನ್ನೋದು ಹೊಂಟೋಗ್ಬಿಡುತ್ತೆ. ಓಕೆನಾ, ಯಾವುದೇ ವಿಚಾರ ಆಗಿರಲಿ ಮನುಷ್ಯನಿಗೆ 6 ತಿಂಗಳು ಇರೋಂಥ ಸಬ್ಜೆಕ್ಟ್ನ ಅವರಿಗೊಂದು 3 ತಿಂಗಳಲ್ಲಿ ಅಥವಾ ಇಲ್ಲಾಂದರೆ 1 ತಿಂಗಳಲ್ಲಿ ಅಥವಾ 15 ಸಲ ತಿಳಿಸ್ಕೊಟ್ರೇ ಅವನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಈಗಿನ ಒಂದು ಕಾಲಮಟ್ಟಕ್ಕೆ ಅವ್ರು ಇರುವಂಥ ಬ್ಯುಸಿ ಶೆಡ್ಯೂಲಲ್ಲಿ ಯಾವುದೇ ಒಂದು ವಿಚಾರನ ಕಲಿಬೇಕು, ಅರ್ಥ ಮಾಡ್ಕೋಬೇಕಂದ್ರೆ ಆಗಲ್ಲ. ಇವಾಗ ಒಂದು ದೊಡ್ಡ ವಿಚಾರನ, ಒಂದಿಷ್ಟು ದಪ್ಪ ಬುಕ್ಕಲ್ಲಿರೋಂಥ ವಿಚಾರನ ಬರೀ ಒಂದು 3 ಪೇಜಲ್ಲಿ ಕೊಟ್ಟರೆ ಮಾತ್ರನೇ ಮನುಷ್ಯ ಅದು ಅರ್ಥ ಮಾಡ್ಕೊತಾನೆ, ಬೇಗ ಅದನ್ನು ಓದ್ತಾನೆ. ಇಷ್ಟು ದಪ್ಪ ಬುಕ್ಕನ್ನು ಓದಬೇಕಂದ್ರೆ ಅವನ ತಕ್ಕ ಟೈಮ್ ಇಲ್ಲ. ಹಾಗಾಗಿ ಈ ಸಿಂಪ್ಲಿಫೈಸ್ ಆಗಿ ಮಾಡಿರುವಂಥ ಈ ಕೆಪಿ ಜ್ಯೋತಿಷ್ಯನ ಯಾರು ಬೇಕಾದರೂ ಕಲಿಬೋದು. ಓಕೆನಾ, ಇದಕ್ಕೆ ತುಂಬ ನಿಮಗೆ ಜ್ಞಾನ ಬೇಕು, ತುಂಬ ಇದಕ್ಕೆ ನೀವು ಕಲಿಬೇಕು, ತುಂಬ ದಿವಸ ಟೈಮ್ ಬೇಕು, ಆ ಥರ ಎಲ್ಲ ಏನೇನೂ ಇಲ್ಲ. ನೀವು ಇದನ್ನು 1 ತಿಂಗಳು ಸ್ಟಡಿ ಮಾಡಿದ್ರೆ ಸಾಕು. ನಾನು ನಿಮಗೆ 15ರಿಂದ 20 ದಿವಸದೊಳಗೆ ನಿಮಗೆಲ್ಲ ಹೇಳ್ಕೊಟ್ಬಿಡ್ತೀವಿ. ಆ ನಂತರ ನೀವು 1 ತಿಂಗಳು ನೀವು ಇದನ್ನು ಸ್ಟಡಿ ಮಾಡಿದ್ರೆ ಸಾಕು, ನೀವು ಇದರೊಳಗೆ ನೀವು ಮಾಸ್ಟರ್ ಆಗಿಬಿಡ್ತೀರ. ಹಾಗಾಗಿ ಈ ತರಗತಿನ ಯಾರು ಮಿಸ್ ಮಾಡ್ಕೋಬೇಡಿ. ಈ ತರಗತಿನಿಗೆ ಜಾಯ್ನ್ ಆಗಿ. ತುಂಬ ವಿಚಾರಗಳಿದೆ ಇದರೊಳಗೆ. ನಾನು ನಿಮಗೆ ಭಾವಕಾರಕತ್ವ, ಗ್ರಹಕಾರಕತ್ವಗಳನ್ನ ಹೇಳ್ಕೊಡ್ತೀನಿ. ಮೇನಾಗಿ ಒಬ್ಬ ಜ್ಯೋತಿಷ್ಯಗೆ ಬೇಕಾಗಿರೋದು ಭಾವಕಾರಕತ್ವ, ಗ್ರಹಕಾರಕತ್ವ. ಈ ಭಾವಕಾರಕತ್ವ, ಗ್ರಹಕಾರಕತ್ವ ಗೊತ್ತಿಲ್ಲ ಅಂತಂದರೆ ಯಾವುದನ್ನು ನೀವು ಫಲ ವಿಮರ್ಶೆ ಮಾಡೋಕ್ಕಲ್ಲ. ಹಾಗಾಗಿ ಆ ವಿಚಾರಗಳನ್ನ ಹೇಳ್ಕೊಡ್ತೀವಿ, ಅದಕ್ಕೆ ಸಂಬಂಧಪಟ್ಟಂಥ PDFಗಳನ್ನ ಕೊಡ್ತೀವಿ. ಇದೆಲ್ಲದೂ ಸಹಿತ ನಿಮಗೆ ಉಪಯೋಗ ಆಗುತ್ತೆ. ಇದರಲ್ಲಿ ಇಂಗ್ಲೀಷು ಮತ್ತು ಕನ್ನಡ ಎರಡೂ ಸಹಿತ ಇರುತ್ತೆ. ಹಾಗಾಗಿ ಈ ತರಗತಿನ ಮಿಸ್ ಮಾಡ್ಕೋಬೇಡಿ, ಅಟೆಂಡ್ ಮಾಡಿ.
ಮತ್ತು ಒಳಗೆ ಮ್ಯಾರೇಜ್ ಮ್ಯಾಚಿಂಗ್, ಯಾರೇ ಒಬ್ಬ ವ್ಯಕ್ತಿ ಆದ್ರೂ ಮ್ಯಾರೇಜ್ ಮ್ಯಾಚಿಂಗ್ ಅನ್ನೋ ವಿಚಾರಕ್ಕೆ ನಿಮ್ಮ ಹತ್ರಕ್ಕೆ ಬಂದೇ ಬರ್ತಾರೆ. ಹಾಗಾಗಿ ಇದರೊಳಗೆ ಮ್ಯಾರೇಜ್ ಮ್ಯಾಚಿಂಗು ಇರುತ್ತೆ, ಮ್ಯಾರೇಜಿಗೆ ಸಂಬಂಧಪಟ್ಟಂಥ ಒಂದು ಪೇಜ್ ಹಾರೋಸ್ಕೋಪು ಇರುತ್ತೆ, ಅದನ್ನು ಸಹಿತ ಶೇರ್ ಮಾಡಿ ನೀವು ಹೇಳಿ ತಿಳಿಸ್ಕೊಡ್ಬೋದು. ಆ ಮ್ಯಾರೇಜ್ ಮ್ಯಾಚಿಂಗ್ ಯಾವ ರೀತಿ ಮಾಡಬೇಕು, ನೀವು ನೋಡೋ ಥರ ಸಾಲಾವಳಿ ಪ್ರಕಾರ ನೋಡೋದಲ್ಲ, ನಾವಿಲ್ಲಿ ಬೇರೆ ಥರ ತಿಳಿಸ್ಕೊಡ್ತೀವಿ. ಯಾವ ರೀತಿ ರಾಶಿ ಕುಂಡಲಿ ಮತ್ತು ನವಾಂಶ ಕುಂಡಲಿ ಯಾವ ರೀತಿ ನೋಡಬೇಕು, ಯಾವ ರೀತಿ ಚೆಕ್ ಮಾಡಬೇಕು, ಹೇಗೆ ಅವರಿಬ್ಬರನ್ನು ಹೊಂದಾಣಿಕೆ ಮಾಡಬೇಕು, ಅದು ಹೊಂದಾಣಿಕೆ ಇದೆಯಾ ಇಲ್ಲ ಅಂತ ತಿಳ್ಕೊಳ್ಳೋದು ರಾಶಿ ಕುಂಡಲಿ ಮತ್ತು ನವಾಂಶ ಕುಂಡಲಿ ನೋಡಿದಾಗ. ನೀವು ಬರೀ ಪಾಯಿಂಟ್ಸ್ ನೋಡ್ಬಿಟ್ಟೆಲ್ಲ ಮದುವೆ ಮಾಡೋಕ್ಕೋದ್ರೆ ಸರಿ ಹೋಗಲ್ಲ. ಹಾಗಾಗಿ ಇದೆಲ್ಲ ಯಾವ ರೀತಿ ಬರುತ್ತೆ ಅನ್ನೋದನ್ನು ನೀವು ಕಲ್ತಾಗ ಮಾತ್ರ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಅಥವಾ ಇಲ್ಲ ಸರ್ ನನಗೆ ಇವೆಲ್ಲ ಕಲಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನಾವು ಕನ್ಸಲ್ಟೇಷನ್ ತೊಗೊಂಡು ಕೇಳ್ತೀವಿ ಅಂದ್ರೂ ನೀವು ಕೇಳ್ಬೋದು. ಕೆಳಗಡೆ ತೋರಿಸೋಂಥ ನಂಬರಿಗೆ ವಾಟ್ಸಪ್ ಮಾಡಿ ನಿಮ್ಮ ಹೆಸರು, date of birth, timings, place ಕಳಿಸ್ಕೊಡಿ, ನಿಮ್ಮ ವಿಚಾರಗಳನ್ನ ತಿಳ್ಕೊಳ್ಳಿ. ಯಾವುದೇ ವಿಚಾರ ಆಗಿರಲಿ ನಿಮ್ಮ ಜೀವನದಲ್ಲಿ ಅದನ್ನು ನೀವು ತಿಳ್ಕೊಬೋದು. ಓಕೆನಾ? ಬರೀ ನಾವು ಕೆಪಿ ಜ್ಯೋತಿಷ್ಯ ಒಂದೇ ನೋಡ್ತಿದ್ದೀವಿ ಅಂತ ಕೇಳಿದ್ರೆ ಇಲ್ಲ, ನಾವು ತುಂಬ ವಿಚಾರಗಳನ್ನ ನೋಡ್ತೀವಿ. ಒಳಗೆ ನಾವು ತಾಂತ್ರಿಕ ಆಗಿರ್ಬೋದು, ಮಾಂತ್ರಿಕ ಆಗಿರ್ಬೋದು, ನಿಮಗೆ ಸಂಬಂಧಪಟ್ಟಂಥ ಪರಿಹಾರಗಳಾಗಿರ್ಬೋದು, ವೇದಿಕ ಆಗಿರ್ಬೋದು, ಕೆಪಿ ಆಗಿರ್ಬೋದು, ತುಂಬ ವಿಚಾರದಲ್ಲಿ ನಾವು ನಿಮ್ಮ ಜಾತಕನ ನೋಡಿ ಫಲ ವಿಮರ್ಶೆ ಮಾಡ್ತೀವಿ. ಹಾಗಾಗಿ ನಿಮಗೆ ಕನ್ಸಲ್ಟೇಷನ್ ಬೇಕಿತ್ತು ಅಂತಂದರೆ ಕೆಳಗಡೆ ತೋರಿಸಿರೋ ನಂಬರಿಗೆ ಕರೆ ಮಾಡಿ ತಿಳ್ಕೊಳ್ಳಿ, ವಾಟ್ಸಪ್ ಮಾಡಿ, ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಈ ತರಗತಿಗೆ ಏನಾದ್ರು ಸಂಬಂಧಪಟ್ಟಂಥ ವಿಚಾರ ಬೇಕಿತ್ತು ಅಂತಂದರೆ ಸರ್ ಕ್ಲಾಸಸ್ ಡೀಟೇಲ್ಸ್ ಬೇಕಿತ್ತು ಅಂತ ಮೆಸೇಜ್ ಮಾಡಿ, ನಾನು ನಿಮಗೆ ಫೋನ್ ಮಾಡಿ ತಿಳಿಸ್ಕೊಡ್ತೀನಿ. ಅಥವಾ ಕ್ಲಾಸಿಗೆ ಜಾಯ್ನ್ ಆಗ್ತೀನಿ ಅಂತಂದರೆ ಅಮೌಂಟ್ ಪೇ ಮಾಡಿ ನನಗೆ ಸ್ಕ್ರೀನ್ಶಾಟ್ ಕಳಿಸ್ಕೊಟ್ರೆ ನಾನು ಗ್ರೂಪಿಗೆ ಆ್ಯಡ್ ಮಾಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋಂಥ ವ್ಯಕ್ತಿಗಳು ಈ ತರಗತಿಗೆ ಜಾಯ್ನ್ ಆಗಿ ತುಂಬ ಬೆನಿಫಿಟ್ ಇದೆ. ಯಾರು ಬೇಕಾದರೂ ಕಲಿಬೋದು. ನಾನು ಕಲಿಯೋಕ್ಕಾಗಲ್ಲ, ನನಗಿದು ಅರ್ಥ ಆಗಲ್ಲ, ಆ ಥರ ಎಲ್ಲ ಏನೇನೂ ಇಲ್ಲ. ಯಾರು ಬೇಕಾದ್ರೂ ಅರ್ಥ ಮಾಡ್ಕೊಬೋದು, ಯಾರು ಬೇಕಾದ್ರೂ ಕಲಿಬೋದು. ನಿಮಗೆ ಸ್ವಲ್ಪ ನಾಲೆಜ್ ಗೊತ್ತಿದ್ದರೆ ಸಾಕು. ಅಂದರೆ ಈ ಯಾವ ರಾಶಿ, ಇದಕ್ಕೆ ಯಾರು ಅಧಿಪತಿ, ನಕ್ಷತ್ರಗಳು 27 ನಕ್ಷತ್ರ ಯಾವುದು, 9 ಗ್ರಹಗಳು, ಈ ವಿಚಾರಗಳು ಗೊತ್ತಿದ್ದರೆ ಸಾಕು. ಮಿಕ್ಕಿದೆಲ್ಲ ನಾವು ಹೇಳ್ಕೊಡ್ತೀವಿ. ಏನು ಗೊತ್ತಿಲ್ಲ ಅಂತಂದ್ರೂ ಪರವಾಗಿಲ್ಲ, ನಮ್ಗೆ ಅದು ಇನ್ನೂ ಈಸಿ, ಇನ್ನೂ ನಿಮಗೆ ನೀಟಾಗಿ ಬಿಲ್ಡ್ ಮಾಡ್ಕೊತ ಹೋಗ್ಬೋದು. ಓಕೆನಾ? ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋಂಥ ವ್ಯಕ್ತಿಗಳು ಈ ತರಗತಿಗೆ ಜಾಯ್ನ್ ಆಗಿ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ತೋರಿಸಿರೋಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ ಈ ವಿಚಾರವಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಈ ಕೆಪಿ ಜ್ಯೋತಿಷ್ಯದಲ್ಲಿ ನಾನು ನಿಮಗೆ ಇನ್ನರ್ ಭಾವ ಅಂದ್ರೇನು, ಔಟರ್ ಭಾವ ಅಂದ್ರೇನು, ಭಾವಕಾರಕತ್ವಗಳು ಹೇಗೆ, ಗ್ರಹಕಾರಕತ್ವಗಳು ಹೇಗೆ ನೋಡಬೇಕು, ಈ ವಿಚಾರಗಳನ್ನೆಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಬರ್ತ್ ಟೈಮ್ ಯಾವ ಥರ ರೆಕ್ಟಿಫಿಕೇಷನ್ ಮಾಡಬೇಕು ಅನ್ನೋ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ಮತ್ತು ನಿಮಗೆ ಇದರೊಳಗೆ ಎಜುಕೇಷನ್ ಆಗಿರಲಿ, ಹೆಲ್ತ್ ಆಗಿರಲಿ, ಜಾಬ್ ಆಗಿರಲಿ, ಬಿಸ್ನೆಸ್ ಆಗಿರಲಿ, ಮತ್ತು ನಿಮಗೆ ಚೈಲ್ಡ್ ಬರ್ತ್ ಆಗಿರಲಿ, ಮ್ಯಾರೇಜ್ ವಿಚಾರದಲ್ಲಾಗಿರಲಿ, ಪ್ರಾಪರ್ಟಿ ವಿಚಾರದಲ್ಲಾಗಿರಲಿ, ಲಿಟಿಗೇಷನ್ ಆಗಿರಲಿ, ಟ್ರಾವೆಲ್ ಆಗಿರಲಿ, ಫಾರಿನ್ ಸೆಟಲ್ ಆಗ್ತೀನೋ ಇಲ್ಲೋ ತಿಳ್ಕೊಳ್ಳೋದಾಗಿರಲಿ, ಈ ರೀತಿ ಎಷ್ಟೋ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ತರಗತಿನ ಮಿಸ್ ಮಾಡ್ಕೊಬೇಡಿ. ಇದೆಲ್ಲರಿಗೂ ಉಪಯೋಗ ಆಗುವಂಥ ವಿಚಾರ. ನಿಮ್ಮ ಹತ್ರ ಬರುವಂಥ ಕ್ಲೈಂಟ್ಗಳಿಗೆ ಇನ್ನೂ ಅಕ್ಯುರೇಸ್ ಆಗಿ ನೀವು ಫಲಗಳನ್ನು ಹೇಳ್ಬೋದು ಕೆಪಿ ಜ್ಯೋತಿಷದ ಪ್ರಕಾರ. ಹಾಗಾಗಿ ಈ ವಿದ್ಯೆನ ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.